ಇವತ್ತಿನ ಈ ಭವದೊಳಗ ಯಾರಾರ ಆಗೋದ್ರಂದ್ರೆ ಇದು ಮಾನವ ಜನ್ಮ ಸ್ವರೂಪದಾಗ ಹೋಗಿ ಹೊರತ ಮತ್ತೆ ಯಾವ ಜನ್ಮದಾಗಿಲ್ಲ. ಯಾವಾಗ ನಮಗ ಮಾನವ ಜನ್ಮ ಸಿಕ್ಕ್ಯದೋ, ಯಾವಾಗ ನಮಗ ಮಾನವ ಜನ್ಮ ಸಿಕ್ಕ್ಯದೋ, ಇದಕ್ಕಿಂತ ಶ್ರೇಷ್ಠ ಜನ್ಮ ಮತ್ತೆ ಯಾವ ಜನ್ಮ ಇಲ್ಲ. ಮಾನವನ ಗುಲಾಮ ಈ ಜಗತ್ತು. ನೋಡ್ರಿ, ಅದ್ ನಾ ಬಿ ತೋಳ್ ಹೇಳಲ್ಲ, ನಾ ಬಿ ಹೋಗೋದಿಲ್ಲ. ಯಾಕೆ ಹೋಗೋ ಸೋಕ್ ಎಲ್ಲರಿಗೂ ಭಾಳ ಅದ ನಮಗೆ. ಧರ್ಮ ಅಂದ್ರೆ ಏನು ಸ್ವಲ್ಪ ನೀವು ಹೊರಗೆ ಬರ್ತಾಗ ಅವರೇ ಮಾನವನ ಜನ್ಮ, ಮಾನವನ ಕುಲಕೋಟೆ ಗುಲಾಮಿ ಜಗತ್. ಏನ್ರಿ? ಈ ಜಗತ್ತ ಈ ಮಾನವನ ಗುಲಾಮ. ಇವ ಏನ್ ಮಾಡ್ತಾನೋ, ಏನ್ ಮಾಡ್ಬೇಕಂತನೋ ಆ ಕಾರ್ಯ ಆಗುವಂತ ಕಾರ್ಯ. ಈ ಮಾನವ ಜನ್ಮ ಹುಟ್ಟ ಬಳಿಕ ಈ ಕಾರ್ಯ ಆಗಿಲ್ಲ, ಇದು ಆಗಪ್ಲೆ ಇಲ್ಲ ಅನ್ನೋ ಸಮಸ್ಯೆ ಮಾತಿಲ್ಲ. ಈ ಭವದೊಳಗಿದ್ದಂತ ವಸ್ತು ಈ ಮಾನವ ಕುಲ ಕೊಟ್ಟಿದೆ. ಆದ್ರೆ ಇವತ್ತು ನಾವು ನವರಾತ್ರಿ ಮಾಡುತ್ತೇವೆ, ತಾಯಿ ಭವಾನಿ ಕೂಡಿಸಿ
ನೋಡು.
ಕೂಡಿಸಿ ನಾವೆಲ್ಲ ಮನೋಭಾವದಿಂದ ಬಂದು, ಯವ್ವ, ನಂಗೆ ಬುದ್ಧಿ ಕೊಡು, ಜ್ಞಾನ ಕೊಡು, ಅರಿವು ಕೊಡು, ಸೋಚ್ ಕೊಡು, ಸಮಜ್ ಕೊಡು, ಜೀವನ ಧನ್ಯ ಮಾಡು, ಮನ ಸುಖ ಕೊಡು, ಇವೆಲ್ಲ ನಾವು ವಿನಯ ಭಾವ ಕೇಳ್ತಾ ಇರ್ತೀವಿ, ಕಂಟಿನ್ಯೂ ಯಾವಾಗಲೂ ಕೇಳ್ತೇವೆ. ಯಾಕಂತ ಕೇಳಿದ್ರೆ ನವರಾತ್ರಿ ಅಂದ್ರೆ ಏನು? ನವರಾತ್ರಿ ಕಾರಣ ಏನು? ಶಿವರಾತ್ರಿ, ನವರಾತ್ರಿ ಯಾಕೆ ರಾತ್ರಿ ಮಹತ್ವ ಯಾಕೆ ಬಂತಿದು? ಯಾವಾಗ ಥೋಡೆ ಧ್ಯಾನ ಕುತ್ಕೋಲ್ ಬಹಳ ಹೇಳಲ್ಲ, ನಾ ಬಿ ಸಿಂಪಲ್ ಹೇಳ್ತೆ. ನವರಾತ್ರಿ ಅರ್ಥಾತ್ ನವರಾತ್ರಿ ಮಾಡ್ದೆ, ನವರಾತ್ರಿ ಬಂತ ಯಾಕೆ? ಇತಿಹಾಸ ಎತ್ತಿ ನೋಡ್ಬೇಕಾದ್ರ ಇವತ್ತಿನ ಹರಗುರು ಚರಮೂರ್ತಿ ಭವದೊಳಗೆ ಯಾರು ಹೋಗ್ಯಾರೋ, ರಾಜ ಮಹಾರಾಜರು ಯಾರು ಹೋಗ್ಯಾರೋ, ಹರ ವ್ಯಕ್ತಿ ಶಕ್ತಿ ಬೇಕು. ಶಕ್ತಿ ಇಲ್ಲ ಜೀವನದಾಗ ಏನಿಲ್ಲ. ಶಿವನೇ ಶಕ್ತಿ. ಇದು ಬ್ರಹ್ಮಾಂಡದಾಗಿದ್ದಂತ ಶಕ್ತಿ ಶಿವ, ಶಕ್ತಿ ನಮ್ಮಲ್ಲಿ ಒಳಗಿದ್ದಂತ ಶಿವ ಏನು ಶಕ್ತಿ. ಇದು ಶಿವಶಕ್ತಿ ಒಂದು ರೋಡ್ ಬೇರೆ ಹೋಯ್ತಿತ್ತು. ನಾ ಹೇಳೋ ವಿಷಯ ಬೇರೆ ಇರ್ತದೆ, ಬಟ್ ನಿಮ್ ಟಚ್ ಅಪ್ ಮಾಡುತ್ತೆ. ಶಿವ ಏನು ಶಕ್ತಿ, ಇದೊಂದು ಹಾದಿ ಬೇರೆ ವಿಷಯ ಭಾಳ ಚಂದ ಇರ್ತವ್ರಿ ಅವ್ರೆ. ಯಾಕಂದ್ರೆ ಶಕ್ತಿ ಇಲ್ಲ ಅಂದ್ರೆ ಜೀವನದಾಗ ಏನು ಗೆದ್ದಿಲ್ಲ. ಮಹಾಭಾರತ ನೋಡಿಲ್ಲ ನಿಮ್ಮಲ್ಲಿ? ರಾಮಾಯಣದೊಳಗ ರಾಜ ರಾಮ ಪ್ರಭುನು ಹವನ ಮಾಡಿದ್ರು, ಯಜ್ಞ ಮಾಡಿದ್ರು. 9 ದಿವಸ ಹವನ ಮಾಡಿ ಆ ಶಕ್ತಿ ಪ್ರಾಪ್ತಿ ಮಾಡಿ ರಾಜ ರಾವಣ ಗೆದ್ರು. ನಮ್ಮ ಮಹಾಭಾರತದೊಳಗ ಅರ್ಜುನು ಹವನ ಅಭಿಷೇಕ ಮಾಡಿ ಸಾಧನೆ ಮಾಡಿ ಮಹಾಭಾರತದೊಳಗ ಒಂದು ಗೀತೆ ಪ್ರಾಪ್ತಿ ಮಾಡಿದ್ರು. ಇದು ಇರ್ಲಿ, ಇದು ಒಂದು ಇದು ಅಲಗ ಐತೆ, ಇದು ಬಂದ್ರೆ ಮತ್ತೆ ಉಲ್ಟಾ ಕ್ರಾಂತಿ ಐತಲ್ಲ, ಇರ್ಲಿ ಇದು. ಅದ್ರ ಜೀವನದೊಳಗೆ ನವರಾತ್ರಿ ಬಗ್ಗೆ ಮಾತಾಡೋಣ. ನವರಾತ್ರಿ ಅಂದ್ರೆ ಏನು?
ನಾವು ಹಗಲು ಜಗದಾಗಿದ್ದಂತ ಹಗಲು ನಮ್ಮ ಆಯುಷ್ಯದೊಳಗ ಹಗಲು ಬಹಳ ನೋಡಿ, ನಾವು ರಾತ್ರಿ ನೋಡಿಲ್ಲ. ಅವ ನಾನು ನೋಡಿ ಸ್ವಲ್ಪ ಒಂದು ಥೋಡೆ ತೋಲ್ ಬೇಡ. ನವರಾತ್ರಿ ಅರ್ಥಾತ್ ಶರಣರಿಗೆ ಮರಣವೇ ಮಹಾನಯ್ಯ, ಶರಣರಿಗೆ ಮರಣವೇ ಮಹಾನಯ್ಯ. ಯಾವಾಗ ಸೂರ್ಯದೇವ ಬರೋ ಟೈಮ್ನೊಳಗ ಒಂದು ಶರಣ ಕೈ ಜೋಡಿ ಕೇಳ್ತಾನೆ, ಪರಮಾತ್ಮ, ಅಪ್ಪ ನಮ್ಗೆ ಸಾವು ಕೊಡು, ಒಂದ್ ಸಾವು ಕೊಡು. ಒಂದ್ ಸಾಧು ಬೇಡಂತ ವಸ್ತು ಏನಂತ ಕೇಳಿದ್ರ ಆ ಪರಮಾತ್ಮ ಬರೋ ಟೈಮ್ನಾಗ ಅಪ್ಪ ನಂಗೆ ಸಾವು ಕೊಡು ಅಂತ ಕೇಳ್ತಾನೆ. ಯಾಕೆ ಹೇಳ್ತಾನೆ? ಎಷ್ಟು ದೂರ ಮಾತು ಇದು ಉಚ್ಚಾರ ಮಾಡ್ಬೇಕಂದ್ರೆ ಇಳಿಲಿ ಮಾತಿದು. ಅರ್ಥಾತ್ ರಾತ್ರಿ ಅರ್ಥಾತ್ ಹಗಲೆಲ್ಲ ಈ ಜಗದಾಗಿದ್ದಂತ ವ್ಯಕ್ತಿ ಮಾನವರೆಲ್ಲ ಹಗಲತ್ ಎಚ್ಚರಿಕೆ ಇರ್ತಾರ, ಸಾಧು ರಾತ್ರಿ ಹಗಲತ್ ಮಲ್ಕೋತಾನ. ಜಗೆಲ್ಲ ರಾತ್ರಿ ಮಲ್ಕೋತದ, ಸಾಧು ಎಚ್ಚರಿಕೆ ಇರ್ತಾನ. ಅವ್ವ, ಓ ಯವ್ವ, ಹೇಳ್ತಿರ್ಲಿಲ್ಲ ಮಾತು. ಜಗ ಎಚ್ಚರಿಕೆ ಇರ್ತದ, ಸಾಧು ಮಲ್ಕೋತಾನ. ಸಾಧು ಜಗ ಝಂಜಟ್ ಬೇಡ. ಯಾವಾಗ ರಾತ್ರಿ ಜಗ ಮಲ್ಕೋತದೋ ಸಾಧು ಎಚ್ಚರಿಕೆ ಇರ್ತಾನ. ಯಾಕ? ಏನ್ ಕಾರಣ? ಈ ಜನ್ಮ ಸಿಕ್ಕ್ಯದ, ಇದಕ್ಕೆ ಹ್ಯಾಂಗ್ ಶುದ್ಧ ಮಾಡ್ಲಿ, ಹ್ಯಾಂಗ್ ಉದ್ಧಾರ ಆಗ್ಲಿ, ಜನ್ಮ ಸಾರ್ಥಕ ಹೆಂಗ್ ಮಾಡ್ಲಿ? ಮಾನವ ಜನ್ಮ ಮುಕ್ತಿ ಕೇಂದ್ರ, ಮಾನವ ಜನ್ಮ ಮುಕ್ತಿ ಕೇಂದ್ರ, ಲಾಸ್ಟ್ ಜನ್ಮ ಇದು. ಯಾವಾಗ ಈ ಜನ್ಮ ಸಿಕ್ಕ್ಯದೋ ಇದಕ್ಕೆ ಹಿಂಗೆ ಹೋಗೋದಲ್ಲ. ನಮ್ಮ ಜೀವನದಾಗ ಭವಿಷ್ಯ ನಾವೇನ್ ಬೆಳೆದೇವಿ? ನಮ್ ಬಾಲ್ಯಾವಸ್ಥೆ ಬಂತು, ಬಾಲ್ಯಾವಸ್ಥೆ ಬಂತು, ಬಾಲ್ಯಾವಸ್ಥೆ ಹೋಯ್ತು, ಯೌವನಾವಸ್ಥೆ ಬಂತು, ಯೌವನಾವಸ್ಥೆ ಹೋಯ್ತು, ಮುಪ್ಪಿನ ಅವಸ್ಥೆ ಬಂತು, ಮುಪ್ಪಿನ ಅವಸ್ಥೆ ಹೋಯ್ತು. ಏಯ್, ಆ ಕಡೆ ಯವ್ವ, ಬಾಬರೇ, ಬಾಲ್ಯಾವಸ್ಥೆ ಹೋಯ್ತು, ಯೌವನಾವಸ್ಥೆ ಹೋಯ್ತು, ಮುಪ್ಪಿನ ಅವಸ್ಥೆ ಬಂತು. ನಮ್ಮ ಮುಪ್ಪಿನ ಅವಸ್ಥೆ ನಡ್ದದ. ಬಟ್ ನಮ್ಗ ಈ ಜೀವನದೊಳಗ 60 ವರ್ಷ ಅವಧಿಯೊಳಗ ಏನ್ ಪ್ರಾಪ್ತಿ ಮಾಡಿದೇವಿ? ಜೀವನ.
ಯಾರು ಹೊಡ್ಕೊಳತ್ತ ನೋಡೋಣ.